ನಮಸ್ಕಾರ ಸ್ನೇಹಿತರೆ, ಈಗ ವಾಹನ ಚಾಲಕರಿಗೆ ಒಂದು ಮುಖ್ಯ ಎಚ್ಚರಿಕೆ ಹಾಗೂ ಮಾಹಿತಿ ಬಂದಿದೆ. ಅಕ್ಟೋಬರ್ 15ರಿಂದ ಕೆಲವು ವಾಹನ ಉಲ್ಲಂಘನೆಗಳಿಗೆ ನೇರವಾಗಿ 15,000ವರೆಗೆ ದಂಡ ವಿಧಿಸುವ ಹೊಸ ನಿಯಮವನ್ನು ಸಾರಿಗೆ ಇಲಾಖೆ ಜಾರಿಗೆ ತರಲು ಸಿದ್ಧತೆ ನಡೆಸಿದೆ. ಹೀಗಾಗಿ ನೀವು ಬೈಕ್ ಅಥವಾ ಕಾರು ಓಡಿಸುತ್ತಿದ್ದರೆ ಈ ನಿಯಮಗಳ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಅಗತ್ಯ. ಇಲ್ಲದಿದ್ದರೆ ನೀವು ತಿಳಿಯದೆ ದೊಡ್ಡ ದಂಡ ಅಥವಾ RTO notice ಎದುರಿಸಬೇಕಾದ ಪರಿಸ್ಥಿತಿ ಉಂಟಾಗಬಹುದು. ಈ ನಿಯಮ ಏನಕ್ಕೆ ಬಂದಿತಂದರೆ, ಕಳೆದ ಕೆಲವು ತಿಂಗಳುಗಳಿಂದ ರಾಜ್ಯದ ವಿವಿಧ ಭಾಗಗಳಲ್ಲಿ ವಾಹನ ಚಾಲಕರು ಮದ್ಯಪಾನದಲ್ಲಿ ಚಾಲನೆ, ಪರವಾನಗಿ ಇಲ್ಲದೆ ವಾಹನ ಓಡಿಸುವುದು, ಬೇಸಿಕ್ ಸೇಫ್ಟಿ ರೂಲ್ಸ್ ಉಲ್ಲಂಘನೆ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಟ್ರಾಫಿಕ್ ನಿಯಮ ಮೀರಿ ನಡವಳಿಕೆ ತೋರಿಸುವುದು ಇತ್ಯಾದಿ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದರಿಂದಾಗಿ ರಸ್ತೆ ಅಪಘಾತ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ RTO ಹಾಗೂ ಕೇಂದ್ರ ಸಾರಿಗೆ ಸಚಿವಾಲಯ ಒಟ್ಟಾಗಿ ಹೊಸ ನಿಯಮವನ್ನು ಜಾರಿಗೆ ತರಲು ನಿರ್ಧರಿಸಿದೆ. ಈ ನಿಯಮದ ಪ್ರಕಾರ ಅಕ್ಟೋಬರ್ 15ರಿಂದ ಕೆಲವು ಉಲ್ಲಂಘನೆಗಳಿಗೆ 15,000ವರೆಗೆ ದಂಡ ವಿಧಿಸಲಾಗುತ್ತದೆ. ಈ ಹೊಸ ನಿಯಮದಲ್ಲಿ ಏನು ಬದಲಾವಣೆಗಳಂದರೆ, ಮೊದಲನೇದು, ಮದ್ಯಪಾನದಲ್ಲಿ ವಾಹನ ಓಡಿಸುವವರು ಮೊತ್ತ ಮೊದಲ ಬಾರಿ ಸಿಕ್ಕರೆ 10,000 ದಂಡ ಅಥವಾ 6 ತಿಂಗಳ ಜೈಲು ಶಿಕ್ಷೆ. ಎರಡನೇ ಬಾರಿ ಸಿಕ್ಕರೆ 15,000 ದಂಡ ಹಾಗೂ 2 ವರ್ಷಗಳ ಜೈಲು ಶಿಕ್ಷೆ. ಇನ್ನು ಎರಡನೇದು, ಪರವಾನಗಿ ಇಲ್ಲದೆ ವಾಹನ ಓಡಿಸುವವರು. ಚಾಲನಾ ಪರವಾನಗಿ ಇಲ್ಲದಿದ್ದರೆ ಅಥವಾ ಅವಧಿ ಮುಗಿಯದಿದ್ದರೆ 5,000 ರೂಪಾಯಿ ದಂಡ. ಇನ್ನು ಮೂರನೇದು, ವಾಹನ ನೋಂದಣಿ ಇಲ್ಲದಿದ್ದರೆ ಅಥವಾ ನಕಲಿ ನಂಬರ್ ಪ್ಲೇಟ್ ಬಳಕೆ ಮಾಡಿದರೆ 10,000ವರೆಗೆ ದಂಡ ವಿಧಿಸಲಾಗುತ್ತದೆ. ಇನ್ನು HSR plate ಇಲ್ಲದಿದ್ದರೆ ಅಕ್ಟೋಬರ್ 15ರ ನಂತರ 1,000ವರೆಗೆ ದಂಡ ವಿಧಿಸುವ RTO ಆದೇಶ ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಜಾರಿಯಾಗಿದೆ. ಇನ್ನು ಐದನೇದು, ಮೊಬೈಲ್ನಲ್ಲಿ ಮಾತನಾಡುತ್ತಾ ವಾಹನ ಚಾಲನೆ ಮಾಡಿದರೆ 5,000 ರೂಪಾಯಿ ದಂಡ ಅಥವಾ ಪರವಾನಗಿ ತಾತ್ಕಾಲಿಕ ರದ್ದು. ಇನ್ನು ಸಿಗ್ನಲ್ ಉಲ್ಲಂಘನೆ ಅಥವಾ ವೇಗ ಮೀರಿಸಿದರೆ 2,000 ರೂಪಾಯಿಯಿಂದ 5,000ವರೆಗೆ ದಂಡ ವಿಧಿಸಲಾಗುತ್ತದೆ. RTO ಮತ್ತು IT ಇಲಾಖೆಯ ಸಮನ್ವಯ. ಈ ನಿಯಮ ಜಾರಿಗೆ ಬಂದ ನಂತರ ಎಲ್ಲ ಟ್ರಾಫಿಕ್ CCTV ಕ್ಯಾಮೆರಾಗಳು ಇ ಚಾಲನ್ ವ್ಯವಸ್ಥೆ ಮೂಲಕ ನೇರವಾಗಿ ನಿಮ್ಮ ವಾಹನ ನೋಂದಣಿ ಸಂಖ್ಯೆಗೆ ದಂಡವನ್ನು ದಾಖಲು ಮಾಡುತ್ತದೆ. ಒಮ್ಮೆ ಚಲನ್ ದಾಖಲಿಸಿದರೆ ನೀವು ಅದನ್ನು ಪಾವತಿಸದೇ ಇದ್ದರೆ ವಾಹನ ಫಿಟ್ನೆಸ್, ಇನ್ಶೂರೆನ್ಸ್ ಅಥವಾ ನವೀಕರಣ ಮಾಡಲು ಸಾಧ್ಯವಾಗುವುದಿಲ್ಲ. ಜನರು ಎಚ್ಚರಿಕೆಯಿಂದ ಇರಬೇಕಾದ ವಿಷಯಗಳು: ವಾಹನ ಚಾಲನೆ ಮಾಡುವಾಗ ಲೈಸೆನ್ಸ್, ಇನ್ಶೂರೆನ್ಸ್, RC, PUC ಪ್ರಮಾಣಪತ್ರ ಇವುಗಳನ್ನು ಸದಾ ಹೊಂದಿರಬೇಕು. ಮದ್ಯಪಾನ ಮಾಡಿದ ನಂತರ ಚಾಲನೆ ಮಾಡಬೇಡಿ. ಇದು ಕ್ರಿಮಿನಲ್ ಅಪರಾಧವಾಗಿ ಪರಿಗಣಿಸುತ್ತದೆ. ಎರಡು ಚಕ್ರ ವಾಹನದಲ್ಲಿ ಇಬ್ಬರಿಗಿಂತ ಹೆಚ್ಚು ಪ್ರಯಾಣ ಮಾಡಬಾರದು. ಹೆಲ್ಮೆಟ್ ಅಥವಾ ಸೀಟ್ ಬೆಲ್ಟ್ ಇಲ್ಲದೆ ಚಾಲನೆ ಮಾಡಿದರೂ ಕೂಡ ದಂಡ ವಿಧಿಸಲಾಗುತ್ತದೆ. ವಾಹನಕ್ಕೆ HSR number plate ಇರದಿದ್ದರೆ ತಕ್ಷಣ ಬದಲಾಯಿಸಬೇಕು. ಅಕ್ಟೋಬರ್ 15ರಿಂದ ಅದಕ್ಕೆ ಕಡ್ಡಾಯ ಕ್ರಮ ಇರಲಿದೆ.
RTO ಅಧಿಕಾರಿಗಳ ಪ್ರಕಾರ ಈ ನಿಯಮಗಳು ಮೋಟಾರ್ ವಾಹನ ಕಾಯ್ದೆ 2019ರ ಅಡಿಯಲ್ಲಿ ಹೆಚ್ಚುವರಿ ತಿದ್ದುಪಡಿಗಳ ಭಾಗವಾಗಿ ಜಾರಿಗೊಳ್ಳುತ್ತಿವೆ. ರಾಜ್ಯ ಮಟ್ಟದಲ್ಲಿ ಎಲ್ಲ RTO ಕಚೇರಿಗಳಿಗೆ ಸರ್ಕ್ಯುಲರ್ ಕಳುಹಿಸಲಾಗಿದೆ ಮತ್ತು ಅಕ್ಟೋಬರ್ 15ರಿಂದ ರಾಜ್ಯಾದ್ಯಂತ ಪರಿಶೀಲನೆ ಪ್ರಾರಂಭವಾಗಲಿದೆ. ಈ ಹೊಸ ನಿಯಮದಿಂದ ಕೆಲವು ಜನರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ, ಏಕೆಂದರೆ ಇದರಿಂದ ಅಪಘಾತಗಳ ಸಂಖ್ಯೆ ಕಡಿಮೆಯಾಗಬಹುದು ಎಂದು ಭಾವಿಸಿದ್ದಾರೆ. ಆದರೆ ಕೆಲವರು 15,000 ದಂಡ ತುಂಬ ಹೆಚ್ಚಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಆದರೆ RTO ಅಧಿಕಾರಿಗಳ ಪ್ರಕಾರ ನಿಯಮ ಪಾಲನೆ ಮಾಡಿದರೆ ದಂಡ ಎನ್ನುವ ಪ್ರಶ್ನೆ ಬರೋದಿಲ್ಲ ಎಂದು ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.